ಮನುಷ್ಯ ಬದುಕಬೇಕಾದ್ರೆ ನೀರು, ಆ ನೀರಿನ ಸಮಸ್ಯೆ ಆಗಿದೆ, ಅದು ಬಹಳ ಸಮಸ್ಯೆ ಇದೆ. DODDABALLAPUR ನಗರಸಭೆ ಮತ್ತೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಇವರು ಬಹಳ ಮುಖ್ಯ ಕಾರಣ ಇವತ್ತು ನಮ್ಮ ಮೂಲಭೂತ ಹಕ್ಕು ಮತ್ತು ಕೆರೆ ಹಾಳು ಮಾಡೋಕೆ ಇವರಿಬ್ರು ಈ ಎರಡು ಸಂಸ್ಥೆ ಬಹಳ ಮುಖ್ಯ ಕಾರಣ.
ಓಕೆ,
ಈ ತರ ಆಗಿ ನಮ್ಮ ಕೆರೆ ಹಾಳಾಗೋಗಿದೆ. ನಾವು ನಿರಂತರವಾಗಿ ಎಂಟು ವರ್ಷದ ಹೋರಾಟ ಮಾಡಿದ್ರು ಕೂಡ ನಾವು ನಾಲ್ಕು ವರ್ಷ ನಿರಂತರ ಹೋರಾಟ ಹೋರಾಟ ಮಾಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಮ್ಮೂರು ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ನಾನು ರಾಕೇಶ್ ರಮೇಗೌಡ. ಆ ದೊಡ್ಡ ತುಮಕೂರು ಪಂಚಾಯಿತಿ ಹಾಗೂ ಮಜರಾ ಹೊಸಳ್ಳಿ ಗ್ರಾಮ ಪಂಚಾಯಿತಿಯ ಈ ಭಾಗಕ್ಕೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ ಸತತ ಎಂಟು ವರ್ಷಗಳ ಕಾಲ ನಡೀತಾನೆ ಇದೆ, ಮುಂದುವರ್ಕೊಂಡು ಬರ್ತಾನೆ ಇದೆ. ಸೊ ಈ ಸಮಸ್ಯೆಗೆ ತಕ್ಕ ಪ್ರತಿಫಲ ಸಿಗಬೇಕು ಅಂತ ಹೇಳಿ ಸತತ ಎಂಟು ವರ್ಷದಿಂದ ಹೋರಾಟಗಳು ನಡೀತಾನೆ ಇದೆ, ಚರ್ಚೆಗಳು, ವಾದಗಳು ನಡೀತಾನೆ ಇದೆ. ಬಟ್ ಎಷ್ಟೇ ಹೋರಾಟಗಳು ನಡೆದ್ರೂ ಕೂಡ ಒಂದು ಸಾಸಿವೆ ಕಾಳಿನಷ್ಟು ಕೂಡ ಆ ಸಮಸ್ಯೆ ಬಗೆಹರಿತಿಲ್ಲ. ಸೊ ಅಲ್ಲಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನ ಕೊಡ್ತಾ ಇಲ್ಲ. ಕೊಟ್ಟರು ಸಹ ಒಂದು ಡಾಕ್ಯುಮೆಂಟ್ಸ್ ಮೂಲಕ ಒಂದು ಒಂದು ಮನವೊಲಿಕೆ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಈ ಸಲುವಾಗಿ, ಈ ಸಮಸ್ಯೆ ಸಲುವಾಗಿ ನಮ್ಮ ದೊಡ್ಡ ತುಮಕೂರು ಗ್ರಾಮದ ಆ ಹಿರಿಯ ಮುಖಂಡರು, ರೈತ ಮುಖಂಡರು ಅವರು ನಮ್ಮ ಜೊತೆ ಇದ್ದಾರೆ. ಅವರೇ ನಮ್ಮ ವಸಂತ್ ಕುಮಾರ್ ಅವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. DODDABALLAPUR ತಾಲೂಕಿನ ದೊಡ್ಡ ತುಮಕೂರು ಭಾಗದ ಹಿರಿಯ ರೈತ ಮುಖಂಡರು ವಸಂತ್ ಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಆ ಸರ್, ನಿಮ್ಮ ಒಂದು ಸಮಸ್ಯೆ ಏನಿದೆ ಅದ್ರ ಬಗ್ಗೆ ನಮ್ಮ ಹತ್ರ ಒಂದು ಹೇಳ್ಕೋಬಹುದಾ, ಏನಿದೆ ಸಮಸ್ಯೆ ಅಂತ?
ಸರ್, ಖಂಡಿತ ಹೇಳ್ಕೊಳ್ಳೇಬೇಕು ನಮ್ಮ ಸಮಸ್ಯೆ ಅಷ್ಟು. ಯಾಕಂದ್ರೆ ನಮ್ಮ ಸಮಸ್ಯೆ ಮೂಲಭೂತ ಹಕ್ಕು ಏನಿದೆ, ಮನುಷ್ಯ ಬದುಕಬೇಕಾದ್ರೆ ನೀರು, ಆ ನೀರಿನ ಸಮಸ್ಯೆ ಆಗಿದೆ, ಅದು ಬಹಳ ಸಮಸ್ಯೆ ಇದೆ.
ಓಕೆ,
ಆ ಬಹಳ ಪ್ರ ಮುಖ್ಯವಾಗಿ ಕೆರೆ ಇರೋದು, ಕೆರೆ ನೀರು ರಾಜಕಾಲುವೆ ಇರೋದು, ನಿಮ್ಮ ಮಳೆ ನೀರು ಹರಿಯೋಕೆ ರಾಜಕಾಲುವೆ ಇದೆ, ಕೆರೆ ಇರೋದು ಮಳೆ ನೀರು ಶೇಖರಣೆ ಕಾಲುವೆ ಇದೆ.
ಹೌದು. ಓಕೆ,
ಆದರೆ ನಮ್ಮ ದುರಾ ದುರಾದ್ರ ಇದು ಗೊತ್ತಿಲ್ಲ, ದುರದೃಷ್ಟ ಅಂತ ಹೇಳ್ಬೇಕು. ನಮ್ಮ ಕೆರೆಯಲ್ಲಿ ಇವತ್ತು DODDABALLAPUR ತಾಲೂಕಿನ ಮಲಮೂತ್ರ ನಿಂತಿದೆ ಜನಗಳದ್ದು.
ಹಾಂ,
ಬಾಶೆಟ್ಟಹಳ್ಳಿ ಭಾಗದ ಜನರ ಮಲಮೂತ್ರ ನಿಂತಿದೆ ನಮ್ಮೂರಲ್ಲಿ, ನಮ್ಮೂರ ಕೆರೆಯಲ್ಲಿ.
ಓಕೆ
ಮತ್ತೆ ಈ ಸಾಲದೆ ಕಾರ್ಖಾನೆಗಳ ಏನು ತಮ್ಮಲ್ಲಿ ಉತ್ಪತ್ತಿಯಾಗುವ ರಾಸಾಯನಿಕ ಅಂಶ ಇರುತ್ತೆ, ಆ ರಾಸಾಯನಿಕ ಅಂಶ ತುಂಬಿದೆ ನಮ್ಮ ಊರಲ್ಲಿ. ಇದು ನಾವು ಯಾವುದು ಬಾಯಿ ಮಾತ್ರ ಹೇಳ್ತಾ ಇರೋದಲ್ಲ, ನಾವು ಹೇಳ್ತಾ ಇರೋದೆಲ್ಲ ಸಂಪೂರ್ಣ ರಿಪೋರ್ಟ್, ಏನು ಸರ್ಕಾರಿ ಸಂಸ್ಥೆ ಕೊಟ್ಟಿರುವಂಥ ಟೆಸ್ಟಿಂಗ್ ರಿಪೋರ್ಟ್ ಅಲ್ಲಿ ಹೇಳ್ತಾ ಇದ್ದೀವಿ.
ಓಕೆ ಓಕೆ ಹ್ಮ್ ಓಕೆ
DODDABALLAPUR ನಗರಸಭೆ ಮತ್ತೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಇವರು ಬಹಳ ಮುಖ್ಯ ಕಾರಣ ಇವತ್ತು ನಮ್ಮ ಮೂಲಭೂತ ಹಕ್ಕು ಮತ್ತು ಕೆರೆ ಹಾಳು ಮಾಡೋಕೆ ಇವರಿಬ್ಬರು ಈ ಎರಡು ಸಂಸ್ಥೆ ಬಹಳ ಮುಖ್ಯ ಕಾರಣ.
ಓಕೆ
ಇದ್ರ ಜೊತೆಯಲ್ಲಿ ಕೈಗಾರಿಕೆಗಳು ಇದು ಇಪ್ಪತ್ತೊಂಬತ್ತು ಕೈಗಾರಿಕೆಗಳು ತಮ್ಮಲ್ಲಿ ಉತ್ಪತ್ತಿಯಾಗುವಂಥ ರಾಸಾಯನಿಕ ನೀರನ್ನ ನಮ್ಮ ಕೆರೆಗಳಿಗೆ ಹರಿಸ್ತಾರೆ.
ಹ್ಮ್ ಓಕೆ ಓಕೆ
ಅದು ನಮಗೆ ಬಹಳ ಮಾರಕವಾಗೈತೆ.
ಓಕೆ
ಯಾಕಂದ್ರೆ ಎಷ್ಟು ಅಂತ ಹೇಳಿದ್ರೆ ನಮಗೆ ಹೇಳಿದ್ರೆ ಏನೇನೋ ಸರ್ಕಾರ ಅಂಶಿ ಅಂಕಿಅಂಶ ಕೊಟ್ಟಿರ್ತಾರೆ, ಎಲ್ಲರೂ zero point one M M ಇರಬೇಕು ಅಂತ.
ಹ್ಮ್
ಉದಾಹರಣೆಗೆ ಕ್ಲೋರಿ ಕ್ಲೋರೋ ಅಥವಾ ಕ್ಲೋರೋಫೈರಿಫೆಕ್ಸ್ ಇರ್ತಾವಲ್ಲ, ಅದು ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಜಾಸ್ತಿ ಇದೆ.
ಓಕೆ ಹ್ಮ್
ಕೆಲವೊಂದು ಅಂಶಗಳು ನೈಟ್ರೇಟ್ ಅಂಶ ಎಲ್ಲ ಆರ್ನೂರು ಏಳ್ನೂರು ಪಟ್ಟು ಜಾಸ್ತಿ ಇದೆ. ಈ ಥರ ಆಗಿ ನಮ್ಮ ಕೆರೆ ಹಾಳಾಗೋಗಿದೆ. ಇಷ್ಟಲ್ಲದೆ ನಮ್ಮ ಕೆರೆಯ ಒಂದು ಇತಿಹಾಸ, ನಮ್ಮ ಈ ಕೆರೆ ನೀರು ಹಾಳಾಗೋದ್ರಿಂದ ಒಂದು ನಮ್ಮ ಬೋರ್ವೆಲ್ಗಳ ಇತಿಹಾಸ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ನಿರಂತರವಾಗಿ ಎಂಟು ವರ್ಷದ ಹೋರಾಟ ಮಾಡಿದ್ರು ಕೂಡ ನಾವು ನಾಲ್ಕು ವರ್ಷ ನಿರಂತರ ಹೋರಾಟ ಹೋರಾಟ ಮಾಡ್ತಾ ಇದ್ದೀವಿ ಬಿಡ್ದಂಗೆ.
ಹ್ಮ್ ಹಾ
ನಾಲ್ಕು ವರ್ಷದಲ್ಲಿ ಪ್ರಥಮವಾಗಿ ನಾವು ಟೆಸ್ಟ್ ಮಾಡಿಸಿದಾಗ ಹದಿನೆಂಟು ಕೊಳವೆ ಬಾವಿಗಳಲ್ಲಿ ಏನು ಹೇಳ್ತಾರೆ, ಮೂರು ವರ್ಷಕ್ಕೆ ಮುಂಚೆ ನಾನು ಹೇಳ್ತಾ ಇರೋದು, ಮೂರು ವರ್ಷಕ್ಕೆ ಮುಂಚೆ ಹದಿನೆಂಟರಲ್ಲಿ ಏಳು ಕೊಳವೆ ಬಾವಿ ಫೇಲ್ಯೂರ್ ಅಂತ ಬಂತು.
ಹ್ಮ್ ಹ್ಮ್
ನಾವಂದ್ರೆ ರಿಪೋರ್ಟ್ ರಿಪೋರ್ಟ್ ಇದಕ್ಕೆ ನಾನು ಮಾತಾಡ್ತಾ ಇರೋದು.
ಓಕೆ
ಅದೇ ಒಂದು ವರ್ಷಕ್ಕೆ ಮುಂಚೆ ಟೆಸ್ಟ್ ಮಾಡಿಸಿದಾಗ, ಅಲ್ಲ ಮೂರು ವರ್ಷಕ್ಕೆ ಮುಂಚೆ ಹದಿನೆಂಟಕ್ಕೆ ಏಳು ಬೋಲ್ ಕೊಳವೆ ಬಾವಿಗಳು ಫೇಲ್ಯೂರ್ ಆಯಿತು.
ಹ್ಮ್ ಹ್ಮ್
ಈಗ ಒಂದು ವರ್ಷಕ್ಕೆ ಮುಂಚೆ ಇದೇ ನಮ್ಮ ಪೊಲ್ಯೂಷನ್ ಬೋರ್ಡಿಂದ ಟೆಸ್ಟ್ ಮಾಡಿಸಿದಾಗ ಹದಿನೆಂಟಕ್ಕೆ ಹದಿನೇಳು ಕೊಳವೆ ಬಾವಿಗಳು ಉಪಯೋಗ ಇಲ್ಲ ಅಂತ ಬಂತು.
ಹ್ಮ್ ಓಕೆ
ಬರೀ ಕೊಳವೆ ಬಾವಿಗಳಲ್ಲದೆ ನಮ್ಮ ಶುದ್ಧ ಕುಡಿಯುವ ಘಟಕದ ನೀರಂತ ಏನ್ ಸರ್ಕಾರಿ ಮಾಡಿರ್ತಾರೆ, ಆ ಘಟಕದ ನೀರು, ಶುದ್ಧ ಕುಡಿಯುವ ಘಟಕದ ನೀರು ಕೂಡ ನಮ್ಗೆ ಯೋಗ್ಯವಾಗಿಲ್ಲ ಅಂತ ಬಂದಿದೆ.
ಹ್ಮ್ ಓಕೆ
ಆ ರಿಪೋರ್ಟ್ ನಾವು ತರೋದು ನಮ್ಮ ಆಂಜನೇಯ ಡಾಕ್ಟರ್ಗೆ, ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರು ಖ್ಯಾತ ಡಾಕ್ಟರ್ ಅವ್ರಿಗೆ ಇವತ್ತು ಕ್ಯಾನ್ಸರ್ನ ಅಧ್ಯಕ್ಷ ಇದ್ದಾರೆ, ಇವತ್ತು ರಾಜ್ಯ ಸ್ಟೇಟ್ ಪ್ರೆಸಿಡೆಂಟ್ ಇದ್ದಾರೆ.
ಹ್ಮ್ ಹ್ಮ್
ಅವ್ರೇನ್ ಹೇಳ್ತಾರೆ, ಆ ನೀರಲ್ಲಿ ಮನುಷ್ಯ ಕುಡಿಯೋದು ಅಷ್ಟೇ ಅಲ್ಲ, ದನಗಳು ಕೂಡ ಕುಡಿಯೋದು ಯೋಗ್ಯವಾಗಿಲ್ಲ ಅನ್ನೋದು ನಮ್ಮ ಡಾಕ್ಟರ್ ಹೇಳ್ತಾರೆ.
ಹ್ಮ್ ಹ್ಮ್
ಈ ಮತ್ತೆ ಈ ನೀರಲ್ಲಿ ಸಾಮಾನು ಬೆಳ್ಬೋದು, ಹಸ್ಕೊಂಡು ಮೈ ತೊಳಿಬೋದು ಅಂತ ನೀರು ನಾವು ಕುಡಿತಾ ಇದ್ದೀವಿ.
ಹಾ
ಇದಕ್ಕೆಲ್ಲ ಮೂಲ ಕಾರಣ ಸರ್ಕಾರ ಅಂತ ಹೇಳಕ್ ಬರ್ತೀವಿ. ಯಾಕಂದ್ರೆ ನಗರಸಭೆ ಸರ್ಕಾರ ಅಂತ ಅನ್ಕೊಂಡಿದ್ದೀವಿ, ನಗರಸಭೆ ಒಂದು ಕಾನೂನು ವಿರುದ್ಧವಾಗಿ ಕೊಳಚೆ ನೀರನ್ನ ಕೆರೆಗೆ ಬಿಡ್ತಾ ಐತೆ.
ಹ್ಮ್
ಬಾಶೆಟ್ಟಿಹಳ್ಳಿ ಪಂಚಾಯತಿ ಅದೇ ಕೆಲಸ ಮಾಡ್ತೈತೆ. ಈ ಕಾರ್ಖಾನೆಗಳು ಇಪ್ಪತ್ತೆಂಟು ಕಾರ್ಖಾನೆ ಕೊಳಚೆ ನೀರು ನೀರು ಬಿಟ್ಟಿದ್ದಾರೆ, ಕೊಳಚೆ ನೀರು ಬಿಟ್ಟಿದ್ದಾರೆ. ಅದನ್ನು ಕಂಟ್ರೋಲ್ ಮಾಡಿ ನಾವು ನಾವೇ ಹೋರಾಟ ಸಮಿತಿಯಿಂದ ವಿಡಿಯೋ ಸಮೇತ, ಲೊಕೇಶನ್ ವಿಡಿಯೋ ಸಮೇತ ಕಂಪ್ಲೇಂಟ್ ಕೊಟ್ಟರು ಕೂಡ ಒಂದು ನೋಟಿಸ್ ಕೊಟ್ಟು ಸುಮ್ಮನೆ ಆತರ ಅವ್ರ ವಿರುದ್ಧ ಯಾವುದೇ ಕ್ರಮ ತಗೊಳ್ಳಲ್ಲ.
ಹ್ಮ್ ಹ್ಮ್ ಹೌದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಾರೆ?
ಸರ್, ಎಲ್ಲರೂ ನಾವು ಮಾಡಿದ್ದೀವಿ ಮಾಡಿದೀವಿ ನೋಡಿ ಪೇಪರ್ ತೋರಿಸ್ತಾರೆ ಹೊರತು ಪೇಪರ್ ತೋರಿಸಿದ್ರೆ ನೀರು ಶುದ್ಧಿ ಆತವಾ?
ಓಕೆ, ಶುದ್ಧ ಕುಡಿಯೋ ನೀರು ಯೋಗ್ಯವಲ್ಲ ಅಂತ ಹೇಳ್ತಾ ಇದ್ರಲ್ವಾ, ಮತ್ತೆ ಇಲ್ಲಿ ಪೇಪರ್ ಅಲ್ಲಿ ತೋರಿಸಿದ್ರೆ ನೀರು ಶುದ್ಧ ಆಗ್ತದೆ.
ಹೌದು, ಅಲ್ಲ ನಾವು ಮಾಡ್ತಾ ಇದೀವಿ. ಅದು ಮೇನ್ ಏನ್ ಹೇಳ್ತಾರೆ, ನಮ್ಗೆ ಫೈನಾನ್ಸ್ ಡಿಪಾರ್ಟ್ ಸಪೋರ್ಟ್ ಇಲ್ಲ, ದುಡ್ಡಿಲ್ಲ, ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಹಾ
ಇದು ಅವ್ರು ಹೇಳ್ತಾರೆ. ಹಂಗಂತ ಹೇಳ್ಬಿಟ್ಟು ನಾವು ಕೇಳೋದು ಏನು ಅಂತ ಹೇಳಿದ್ರೆ, ದುಡ್ಡು ಮುಖ್ಯನೋ ಸಾವಿರಾರು ಜನ ಮನುಷ್ಯರ ಪ್ರಾಣ ಮುಖ್ಯನೋ?
ಹ್ಮ್
ಇದು ಬರೀ ಒಂದ್ ಸಮಸ್ಯೆ, ಎರಡು ಪಂಚಾಯತಿ ಸಮಸ್ಯೆ ಅನ್ಕೊಂಡ್ಬಿಡಕ್ ಹೋಗ್ಬೇಡಿ. ಇದು ಇದೊಂದು ಅರ್ಕಾವತಿ ಕೆರೆಯ ಸಮಸ್ಯೆ, ಅರ್ಕಾವತಿ ನದಿಯ ಸಮಸ್ಯೆ ಆಗ್ತಿದೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ DODDABALLAPUR ನಾಗರ ಕೆರೆ ಆದ ನಂತರ ಚಿಕ್ಕ ತುಮಕೂರು ಕೆರೆ ಬಂದಿದೆ. ಇವಾಗ ಚಿಕ್ಕ ತುಮಕೂರು ಕೆರೆಯಲ್ಲಿ ಎಸ್ ಟಿ ಪಿ ಘಟಕ ಮಾಡಿದ್ದಾರೆ.
ಹ್ಮ್
ಈ ಚಿಕ್ಕ ತುಮಕೂರು ಕೆರೆ ಆದ ನಂತರ ದೊಡ್ಡ ತುಮಕೂರು ಕೆರೆ, ಈ ದೊಡ್ಡ ತುಮಕೂರು ಕೆರೆ ಆದ ನಂತರ ಕಾಕೋಳ ಕೆರೆ, ಆಮೇಲೆ ಹೆಸರುಘಟ್ಟ ಕೆರೆ.
ಹ್ಮ್
ಹೆಸರುಘಟ್ಟ ನೀರು ಕೆರೆ ತುಂಬಿತು ಅಂದ್ರೆ ಬೆಂಗಳೂರು ನೀರು ಕೊಡ್ತಾರೆ.
ಈ ಟೋಟಲ್ ಆಗಿ ಒಂದು ನದಿನೇ ಹಾಳು ಮಾಡ್ತಾರೆ ನಮ್ಮ ಈ ನಗರಸಭೆಯವರು.
ಓಕೆ.
ಅದರಿಂದ
ಮೂರು ಜನ ಸಾವಾಗಿದೆ ಅಂತ ಕೂಡ ಹೇಳಿದ್ರಿ ನೀರು ಕಲುಷಿತ ನೀರಿಂದ.
ಸರ್ ಸಾವುಗಳು ಬರೀ ನಾನು ಉದಾಹರಣೆ ಹೇಳಿರೋದು ಒಂದು ತಿಂಗಳಿನ ಈಚೆಗೆ ನಾಲ್ಕು ಸಾವಾಗಿದೆ.
ಹಾ.
ನಾಲ್ಕು ಸಾವಲ್ಲಿ ಮೂರು ಸಾವು ಅಂಗಾಂಗ ವೈಫಲ್ಯದಿಂದ ಆಗಿದೆ, ಒಂದು ನ್ಯಾಚುರಲ್ ಡೆತ್ ಆಗಿದೆ.
ಓಕೆ.
ಈ ತರ ಸಾವು ಒಂದು ನೂರಾರು ಕೊಡ್ತೀವಿ ನಾವು, ಒಂದು ಎರಡಲ್ಲ ನೂರಾರು ಕೊಡ್ತೀವಿ.
ಹಾ.
ಅಂಗಾಂಗ ವೈಫಲ್ಯದಿಂದ ಪಂಚಾಯತಿಯಲ್ಲಿ ಆಗಿರೋ ಸಾವುಗಳು ನೂರಾರು ಕೊಡ್ತೀವಿ ನಾವು, ಒಂದು ಎರಡಲ್ಲ.
ಹ್ಮ್.
ಇವತ್ತು ಕೂಡ ಮದುವೆ ವಯಸ್ಸಿಗೆ ಬಂದಿರೋಂಥ ಹುಡುಗರು ಕೂಡ ಕ್ಯಾನ್ಸರ್ ಇಂದ ಒಳಪಟ್ಟಿದ್ದಾರೆ.
ಹ್ಮ್.
ಅವ್ರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ.
ಓಕೆ.
ಅಷ್ಟೊಂದು ಆಗೋಗ್ಬಿಟ್ಟಿದೆ ನಮ್ಮ ಸಮಸ್ಯೆ. ಆದ್ರೆ ನಮ್ಮ ಸಮಸ್ಯೆ ಹೇಳಿ ಎಲ್ಲ ಅಧಿಕಾರಿಗಳು ನೀವು ಮಾಡಿದ್ರೆ ಒಳ್ಳೆ ಕೆಲಸ ಮಾಡ್ತೀವಿ, ಹೋರಾಟ ಏನ್ ಮಾಡೋಣ, ನಾವೇನು ಸ್ಪಂದಿಸಕ್ಕಾಗಲ್ಲ ಅಂತ ಅಸಹಾಯಕ ವ್ಯಕ್ತಪಡಿಸ್ತಾರೆ ಹೊರತು ಸಮಸ್ಯೆ ಏನ್ ಮಾಡ್ಬೇಕು ಅನ್ನೋದೇ ಆಗ್ತಾ ಇಲ್ಲ.
ಹ್ಮ್.
ಸಂಬಂಧಪಟ್ಟ ದೊಡ್ಡ ದೊಡ್ಡ ಮಟ್ಟದ ಅಧಿಕಾರಿಗಳು ನಮ್ಮ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಓಕೆ, ಇಲ್ಲಿ ಅಧಿಕಾರಿಗಳು ಕೇಳಿದ್ರೆ ಈ ತರ ಹೇಳ್ತಿದ್ದಾರೆ, ಆದ್ರೆ ಇದಕ್ಕೆ ಶಾಸಕರು ಏನ್ ಹೇಳ್ತಾರೆ?
ಶಾಸಕರು ಅವ್ರ ಈ ಹಿಂದೆ ಇದ್ದ ಶಾಸಕರು ಕೂಡ ಎರಡು ಸಾರಿ ಸದನದಲ್ಲಿ ಚರ್ಚೆ ಮಾಡೋರೆ, ಈಗ ಶಾಸಕರು ಕೂಡ ಸದನದಲ್ಲಿ ಚರ್ಚೆ ಮಾಡ್ತವ್ರೆ.
ಹ್ಮ್. ಹ್ಮ್.
ನಿನ್ನೆ ಹೋರಾಟ ಮಾಡ್ತೀವಿ ಒಂದು ಅಂಬೇಡ್ಕರ್ ಜಯಂತಿ ದಿವಸ ಒಂದು ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ಅಂತ.
ಹ್ಮ್.
ಯಾಕಂದ್ರೆ ನಮಗೆ ಮೂಲಭೂತ ನಮ್ಗೆ ಏನ್ ಸಂವಿಧಾನ ಕೊಟ್ಟರು ಅಂಬೇಡ್ಕರ್ ಅವರು, ಅವರ ಆಶಯ ಕೂಡ ಅವರ ಆಶಯ ಕೂಡ ನಮ್ಮ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ.
ಹ್ಮ್.
ಕುಡಿಯೋ ನೀರು ಮನುಷ್ಯಂಗೆ ಬಹಳ ಮುಖ್ಯ. ಈ ಒಂದು ಪಕ್ಷ ಊಟ ಇಲ್ದಿರ ನೀವು ಇರ್ತೀರಾ, ಸಾಯಂಕಾಲ ತನಕ ನೀರು ಇಲ್ದಿರ ಇರ್ತೀರಾ?
ಹ್ಮ್. ನೀರ್ ಬೇಕೇ ಬೇಕು.
ಇಂಥ ನೀರ್ನು ನಮ್ಗೆ ಹಾಳಾಗೋಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನಾವು ಹೋರಾಟ ಏನು ಅಂಬೇಡ್ಕರ್ ಆಶ್ವಾಸನೆ ನಾವು ಹೋರಾಟ ಮಾಡಿದ್ವಿ.
ಹ್ಮ್.
ಅಲ್ಲಿ ಬಂದು ಕೂಡ ಅಧಿಕಾರಿಗಳು ನೀವು ಎದುರು ನಾವು ಮಾಡ್ತಾ ಇದೀವಲ್ಲ, ಏನ್ ತೊಂದರೆ ಇದೆ ಅಂತೇಳಿ, ಏನ್ ಮಾಡ್ತಾ ಇದ್ದೀರಾ ಮೇಡಮ್, ಎಂಟು ವರ್ಷ ಬೇಕಾ ಸಮಸ್ಯೆ ಬಗೆಹರಿಸಬೇಕು, ನಾವೇನ್ ಮಾಡೋಣ ಅಂತ ಅವ್ರ ಕೈ ಚೆಲ್ತಾರೆ.
ಹ್ಮ್.
ಈ ತರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ.
ಈಗ ಇಲ್ಲಿ ಎಂಟು ವರ್ಷಗಳ ಕಾಲ ಆದ್ರೂ ಕೂಡ ಈ ಸಮಸ್ಯೆ ಇಲ್ಲೇ ನಿಂತಿದೆ, ಮುಂದಕ್ಕಂತೂ ಹೋಗ್ಲಿಲ್ಲ, ಬಗೆಹರಿಲಿಲ್ಲ. ಈಗ ಮುಂದಿನ ನಡೆ, ನಿಮ್ಮ ನಡೆ ಯಾವ ತರ ಇರುತ್ತೆ ಈ ಸಮಸ್ಯೆ ಬಗ್ಗೆ?
ಸರ್, ನಾವು ಕಾನೂನಾತ್ಮಕವಾಗಿ ನಾವು ಏನ್ ಮಾಡ್ಬೇಕು ಇಲ್ಲಿವರೆಗೂ ಹೋರಾಟಗಳು ಮಾಡ್ತಾ ಇದೀವಿ. ಒಂದು ಫಸ್ಟ್ ನಮ್ಮ ಹೋರಾಟ ಯಾವ ರೀತಿ ಶುರು ಮಾಡಿದ್ವಿ ಅಂತ ಹೇಳಿ, ಓಂ ಪ್ರಥಮ ನಾಲ್ಕು ವರ್ಷಕ್ಕೆ ಮುಂಚೆ ನಿರಂತರ ಏನು ಹೋರಾಟ ಮಾಡಿದ್ವಿ ನಾಲ್ಕು ವರ್ಷದಿಂದ ನಾಲ್ಕು ಫಸ್ಟ್ ಓಂ ಪ್ರಥಮ ಹೋರಾಟ ಮಾಡಿದ್ದು.
ಹ್ಮ್.
ಕಹಿ ಕೊಟ್ಟ ನಿಮಗೆ ಸಿಹಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಾಷೆಹಳ್ಳಿ ಪಂಚಾಯತಿ ಮುಂದೆ ಸಾಂಕೇತಿಕ ಒಂದು ಹೋರಾಟ ಮಾಡಿ ಅವರಿಗೆ ಪಾಯಸ ಕೊಟ್ವಿ.
ಹ್ಮ್.
ಮತ್ತೆ ನಗರಸಭೆ ಮುಂದೆ ಒಬ್ಬಟ್ಟು ಮಾಡಿ ಒಬ್ಬಟ್ಟು ಕೊಟ್ವಿ.
ಹ್ಮ್.
ಅಂದ್ರೆ ನಾವು ಹೋರಾಟ ಕಾನೂನಾತ್ಮಕ ಗಾಂಧಿ ತತ್ವದ ಮೇಲೆ ಮಾಡ್ತಾ ಇದ್ದೀವಿ.
ಹಾ.
ಏನು ಅಂತ ಹೇಳಿದ್ರೆ ನಾವು ಯಾವುದೇ ರೀತಿ ಮೇಲೆ ಕಲ್ವಡಿದು ಆ ಥರ ಯಾವುದೇ ಹೋರಾಟ ಮಾಡ್ತಾ ಇಲ್ಲ. ಬೇಕಾದ್ರೆ ನಮ್ಮ ಇತಿಹಾಸ ನೋಡಿ, ನಮ್ಮ ಹೋರಾಟ ಇತಿಹಾಸ ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಇದು ನೋಡಿ ಎಲ್ಲದರಲ್ಲೂ ಚೆಕ್ ಮಾಡ್ಬೋದು.
ಹ್ಮ್. ಹ್ಮ್.
ನಮ್ಮ ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ನಾವು ಕಾನೂನು ಬಿಟ್ಟು ಹೋಗಿಲ್ಲ.
ಓಕೆ.
ಮತ್ತೆ ಕಹಿ ಕೊಟ್ಟ ನಿಮಗೆ ಸಿಹಿ ಕೊಡ್ತೀವಿ ಅಂತ ಹೇಳಿ ಆ ಥರ ಕೊಟ್ಟು ಹೋರಾಟ ಚಳುವಳಿ ಅದಕ್ಕೂ ಬಗ್ಲಿಲ್ಲ.
ಹ್ಮ್.
ಆದ ನಂತರ ನಾವು ರಾಷ್ಟ್ರೀಯ ಹಬ್ಬಗಳ ದಿವಸ ನಾವು ಕಬ್ಬ ಊಟ ಹಾಕ್ಸ್ತೀವಿ, ಮತ್ತೆ ಕೆರೆಯಲ್ಲಿ ಕಬ್ಬ ಬ ಧ್ವಜಾರೋಹಣ ಮಾಡ್ತೀವಿ ಅಂತೆಲ್ಲ ಇದು ಮಾಡಿದ್ವಿ.
ಹ್ಮ್.
ಅದಕ್ಕೂ ಕೂಡ ಮಾಡ್ತಾ ಇಲ್ಲ. ಈ ತರ ಮಾಡಕ್ ಬಂದ್ಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ ಪೇಪರಲ್ಲಿ ತೋರಿಸ್ತಾವ್ರೆ, ಪೇಪರಲ್ಲಿ ಮಾಡಿದೀವಿ ಅಂತ.
ಹ್ಮ್.
ಆದ್ರೆ ಈಗ ಹಂಗೆ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ.
ಯಾವುದು ಬಗೆಹರಿತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಚುನಾವಣೆ ಬಹಿಷ್ಕಾರ ಮಾಡೋದು ಸತ್ಯ. ಇಂದಿನ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದಾಗ ನಮ್ಗೇನು ಆಶ್ವಾಸನೆ ಕೊಟ್ಟು ಹೋಗ್ತಾರೆ, ಒಂದು ಆಶ್ವಾಸನೆ ಕೂಡ ಈಡೇರಿಲ್ಲ.
ಹಾ ಹ್ಮ್
ಅದಕ್ಕಿಂತ ಮುಂದೆ ನಮ್ಮ ಭಾಗದಲ್ಲಿ ಈ ನಮ್ಮ ಏನು ಈ ತಾಲೂಕ್ ಪಂಚಾಯತಿ ಮೇಲ್ಪಟ್ಟು ಚುನಾವಣೆ ಇರ್ತೈತೆ, ಆ ತಾಲೂಕ್ ಪಂಚಾಯತಿ ಮೇಲ್ಪಟ್ಟು ಚುನಾವಣೆ ಯಾವುದೇ ಕಾರಣಕ್ಕೂ ಒಂದು ಚುನಾವಣೆ ಕೂಡ ನಾವು ಮಾಡಕ್ ಬರಲ್ಲ, ಸಂಪೂರ್ಣ ಬಹಿಷ್ಕಾರ ಮಾಡ್ತೀವಿ.
ಹ್ಮ್
ಮತ್ತೆ ರಾಷ್ಟ್ರೀಯ ಹಬ್ಬಗಳನ್ನ ನಾವು ನಮ್ಮ ಕೆರೆಯಲ್ಲಿ ಕೊಳಚೆ ನೀರಲ್ಲಿ ಆಚರಣೆ ಮಾಡ್ತೀವಿ ಸರ್. ಇನ್ನೇನ್ ಮಾಡೋಕ್ಕಾಗಲ್ಲ ನಮಗೆ. ಈಗ ನಮ್ಮ ನಾವು ದೇಶಭಕ್ತರು, ನಾವು ಸಂವಿಧಾನ ಅಡಿಯಲ್ಲಿ ನಾವು ಕೂಡ ಹೋರಾಟ ಮಾಡ್ತಾ ಇದೀವಿ. ಸಂವಿಧಾನ ಅಡಿಯಲ್ಲಿ ಹೋರಾಟ ಮಾಡ್ದಂತ ಬಗ್ದೇ ಇರುವಂತಾಗ ನಾವು ಏನ್ ಮಾಡೋದು ಬೇರೆ ದಾರಿ ಇಲ್ಲ. ನಕ್ಸಲರ್ಸ್ ಆಗ್ಬೇಕು ಅಂತ ಏನೋ ಸರ್ಕಾರಗಳು ಯೋಚನೆ ಮಾಡ್ತಾವ್ರ ನಮ್ಮ ಕೈಯಲ್ಲಿ ಮಾಡಿಸ್ಬೇಕು ಅಂತ, ಇಲ್ಲ ಬೇರೆ ರೀತಿ ದಾರಿ ತಪ್ಪಿ ಕಾನೂನು ಕೈ ತಳ್ಳಿಂದ ಏನನ್ನ ಅಧಿಕಾರಿಗಳು ಏನಾರ ಮಾಡ್ತಾವ್ರ ಅನ್ನೋದು ನಮ್ಮ ಆಲೋಚನೆ ಆಗೈತೆ. ಬಟ್ ಅವ್ರೇನೇ ಮಾಡಿದ್ರು ಕೂಡ ನಾವು ಕಾನೂನು ಮೀರಲ್ಲ. ನಮ್ಮ ದೇಶದ ಸಂವಿಧಾನ ನಮ್ಮ ಸಂವಿಧಾನ ನಮ್ಗೆ ಗೌರವ ಇದೆ. ಸಂವಿಧಾನ ಇವತ್ತಲ್ಲ ನಾಳೆ ಸಂವಿಧಾನ ಬಗ್ಗೆ ಹೋರಾಟ ಮಾಡ್ಬೇಕಾದ್ರೆ ನ್ಯಾಯ ಸಿಗ್ತೇ ಸಿಗ್ತೈತೆ ಅಂತ ಆಶಯ ಇದೆ. ಆದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಚುನಾವಣೆ ಬಹಿಷ್ಕಾರ ಯಾವುದೇ ಕಾರಣಕ್ಕೂ ಇಲ್ಲಿವರೆಗೆ ಒಂದು ಎಂ ಪಿ ಚುನಾವಣೆ ಮತ್ತು ಎಮ್ ಎಲ್ ಎ ಚುನಾವಣೆ ಎರಡು ಬಹಿಷ್ಕಾರ ಮಾಡಿದ್ವಿ. ಅದಕ್ಕೆ ಬಂದು ಸಂಬಂಧಪಟ್ಟ ಡಿ ಸಿ ಅವರು ಅವರೆಲ್ಲ ಬಂದು ನಾವು ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟು ಚುನಾವಣೆ ಓಡಿಸೋ ಹಾಕೊಂಡ್ರು. ಮೊನ್ನೆ ಇಪ್ಪತ್ತಾರನೇ ತಾರೀಕು ಕಪ್ಪು ಬಾವುಟ ಹಾರಿಸ್ತೀವಿ ಅಂತ, ಮನೆಗಳ ಮೇಲೆ ಕಪ್ಪು ಬಾವುಟ ಹಾರಿಸ್ತೀವಿ ಅಂತ ಇದು ಮಾಡಿದ್ವಿ. ಅವತ್ತು ಕೂಡ ಬಂದು ಆಶ್ವಾಸನೆ ಕೊಟ್ಟು ಇದು ಮಾಡಿದ್ರು. ಎಲ್ಲ ಪೇಪರ್ ಮಾಡ್ತಾವ್ರೆ, ಅಧಿಕೃತವಾಗಿ ಏನಾಗಿ ಬಂದಿಲ್ಲ. ನಾವು ಅದರಿಂದ ಈಗ ಬರುವ ರಾಷ್ಟ್ರೀಯ ಹಬ್ಬ ಆಗ್ಬೋದು, ಚುನಾವಣೆಗಳು ಆಗ್ಬೋದು, ರಾಷ್ಟ್ರೀಯ ಹಬ್ಬಗಳ ದಿವಸ ಖಂಡಿತ ನಾವು ನಮ್ಮ ಮನೆಗಳ ಮೇಲೆ, ಯಾಕಂದ್ರೆ ಒಬ್ಬ ಒಂದ್ ಕಡೆ ಎಲ್ಲ ಸರ್ಕಾರಿಗ ಆಚರಣೆ ಮಾಡೋ ಮಾಡೋಕೋರೆ ಒಂದು ಹತ್ತು ಜನ ಇಪ್ಪತ್ತು ಜನ ಹೋದ್ರೆ ತಡೀತಾರೆ. ಪ್ರತಿ ಒಂದು ಮನೆ ಮೇಲೆ ಆಚರಣೆ ಕಬ್ಬು ಬಾವುಟ ಹಾರಿಸ್ತೀವಿ. ಇನ್ ಮುಂದೆ ಎಲ್ಲಿ ಎಷ್ಟು ಮನೆಯಿಂದ ತಡೀತಾರೆ? ಹದಿನೈದು ಸಾವಿರ ಜನಸಂಖ್ಯೆ ಇದೆ ನಮ್ದು. ಹದಿನೈದು ಸಾವಿರ ಜನಸಂಖ್ಯೆ ಅಂದ್ರೆ ಕಮ್ಮಿನ ಒಂದು ಆರು ಏಳು ಸಾವಿರ ಮನೆಗಳು ಇರ್ತೈತೆ. ಆರು ಏಳು ಮನೆಗಳು ಸಾವಿರ ಮೇಲೆ ಮಾಡ್ಕೊಂಡು ನಾವು ಕಬ್ಬು ಬಾವುಟ ಹಾರಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಅದನ್ನ ತಡೀಲಿ ನೋಡೋಣ, ಎಷ್ಟು ಜನ ತಡೀತಾರೆ ನೋಡೋಣ. ಸರ್ಕಾರಿ ಪೊಲೀಸ್ ಮಿಲಿಟರಿ ಎಷ್ಟು ಜನ ತಡೀತಾರೆ ನೋಡೋಣ. ನಮ್ ಬದುಕೋದೇ ಕಷ್ಟ ಆಗೈತೆ ಅಂದಾಗ ಇನ್ನು ಯಾವ ರೀತಿ ಮಾಡೋದು ನಾವು ಹಿಡಿಯೋಕೆ ಸಿದ್ಧವಾಗ್ತೈತೆ ಸರ್. ಅದು
ಕೊನೆಯ ಬ್ರಹ್ಮಾಸ್ತ್ರ ಇದು ನಿಮಗೆ.
ಬೇರೆ ದಾರಿ ಇಲ್ಲ, ಇನ್ನೇನ್ ಮಾಡೋದು ಹೇಳಿ, ನೀವು ಹೇಳಿ, ಇಂಥದ್ದು ಮಾಡಿ ಅಂತ ಹೇಳಿ ನೋಡೋಣ.
ಅಂದ್ರೆ ಇರೋ ಅಸ್ತ್ರಗಳೆಲ್ಲ ಮುಗ್ದೋಗಿದೆ, ಇನ್ ಬ್ರಹ್ಮಾಸ್ತ್ರ ಒಂದೇ ಇರೋದು.
ಆಗೋಗಿದೆ. ಮನೆಗಳ ಮೇಲೆ ರಾಷ್ಟ್ರೀಯ ಹಬ್ಬಗಳ ದಿವಸ ಕಬ್ಬಾವುಟ ಮತ್ತೆ ಚುನಾವಣೆ ಯಾವುದೇ ಕಾರಣಕ್ಕೂ ನಾವು ನಡೆಸಿ ಬಿಡಲ್ಲ ಸರ್. ಮನೆ ಎಲ್ಲ ಮೊನ್ನೆ ಹಿಂಗೆ ಚುನಾವಣೆ ಬಹಿಷ್ಕಾರ ಮಾಡಿದಾಗ ಸಂಪೂರ್ಣ ಊರ್ ಊರೇನೆ ಇದ್ದಿತ್ತು, ಚುನಾವಣೆ ಸರ್ ಮಾಡೋದೇ ಬೇಡ ಅಂತ.
ಹ್ಮ್
ಹಂಗೂ ಯಾರೋ ಹಿಂಗೆ ಕೆಲವು ರಾಜಕಾರಣಿಗಳು ಸ್ವಲ್ಪ ಇಲ್ಲ ಈ ಸರಿ ಮಾಡೋಣ ಅಂತ ಹೇಳಿ ಮಾಡಿಸಿದ್ರು. ಅದಕ್ಕೂ ನಾವು ಸೋತಿದ್ದೀವಿ.
ಓಕೆ,
ಇನ್ ಮುಂದೆ ಸೋಲಂತ ಮಾತಿಲ್ಲ. ನಾವು ಮುಂದಿನ ದಿನಗಳ ಹೋರಾಟ ತೀವ್ರ ಆಗದೆ ಆಗ್ತಿದೆ. ಕಾನೂನಾತ್ಮಕ ಕಾನೂನು ಅಡಿಯಲ್ಲೇ ನಾವು ಹೋರಾಟ ತೀವ್ರ ಮಾಡ್ತಿದ್ದೇವೆ.
ತುಂಬಾ ಧನ್ಯವಾದಗಳು ಸರ್. ಆದಷ್ಟು ಬೇಗ ನಿಮ್ಮ ಈ ಒಂದು ಏನು ಸಮಸ್ಯೆ ಇದೆ, ಇವತ್ತು ಜನರ ಉಳಿವಿಗೋಸ್ಕರ ನೀವಿಷ್ಟು ಶ್ರಮ ಪಡ್ತಾ ಇದ್ದೀರಾ, ನಿಮ್ಮ ಹೋರಾಟ ನಿರಂತರವಾಗಿದೆ. ಕೊನೆಯದಾಗಿ ಇರೋ ಅಸ್ತ್ರಗಳೆಲ್ಲ ಕಳ್ಕೊಂಡು ಇವತ್ತು ಬ್ರಹ್ಮಾಸ್ತ್ರ ಒಂದೇ ಮಾಡು ಇಲ್ಲವೇ ಮಡಿ ಆ ಒಂದು ಮಂತ್ರವನ್ನ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀರಾ.
ಅಷ್ಟಾಗಿದೆ ಸರ್ ಪರಿಸ್ಥಿತಿ.
ಆದಷ್ಟು ಬೇಗ ಆ ಹಂತಕ್ಕೆ ಹೋಗೋದಕ್ಕೂ ಮುಂಚೆನೆ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಪಟ್ಟಂತ ಅಧಿಕಾರಿಗಳು ನಿಮಗೆ ಮನವೊಲಿಸ್ಲಿ, ಆ ಈ ಸಮಸ್ಯೆಗೆ ಪರಿಹಾರ ಕೊಡ್ಲಿ.
ಸರ್. ಮನ ಹೊಲ್ಸ್ಬಿಟ್ಟಿದ್ದಾರೆ, ಮನೆ ಹೊಲ್ಸ್ಕೊಂಡೆ ಬರ್ತಾವ್ರೆ. ನಮಗೆ ಮನೆ ಹೊಲ್ಸೋದು ಬೇಡ, ನಮಗೆ ಕಾರ್ಯ ಪೇಪರಲ್ಲಿ ಮಾಡಿದೀವಿ ಅಂತ ಏನ್ ತೋರಿಸ್ತವ್ರೆ ಅದು ಪೇಪರಲ್ಲಿ ಇದ್ರೆ ನಮಗೆ ಕುಡಿಯೋ ನೀರು ವಸತಿ ಸಿಗಲ್ಲ.
ಓಕೆ.
ಅದು ವಾಸ್ತವವಾಗಿ ಎಲ್ಲಿ ನೀರು ಹಾಳಾಗ್ತಿದೆ, ಆ ನಿಮ್ಮ ಮೂಲ ರೆಡಿ ಮಾ ಹಾಳು ಮಾ ರೆಡಿ ಮಾಡಿದ್ರೆ ಹಾಳಾಗ್ತಿದೆ, ಅಲ್ಲಿ ಮಾಡ್ಬೇಕು. ನಾವು ಮನಸದ ಮನವೊಲ್ಸ ಕಾರ್ಯ ಎಂಟು ವರ್ಷ ಮಾಡ್ತಾನೆ ಅವ್ರೆ.
ಹಾ.
ಆಮೇಲೆ ನಮ್ಮ ಒತ್ತಾಯಗಳು ನಮ್ಮ ಏನೇನು ಅಂತ ಹೇಳಿದ್ರೆ, ಮೊದಲನೇದಾಗಿ ನಮಗೆ ಮಳೆ ಕೊಯ್ಲು ಆಗ್ಲೇಬೇಕು, ಪ್ರತಿ ಮನೆಗೂ ಪ್ರತಿ ಮನೆಗೂ ಆಗ್ಲೇಬೇಕು. ಯಾಕಂದ್ರೆ ಇವತ್ತು ನೀರು ನೀರು ನಿಲ್ಲಿಸ್ತೀವಿ ಅಂದ್ರು ಇಪ್ಪತ್ತು ವರ್ಷ ಬೇಕು ನಮ್ಮ ಅಂತರ್ಜಲ ರೆಡಿ ಆಗ ಶುದ್ಧಿ ಆಗ್ಬೇಕು ಅಂತ ಹೇಳಿದ್ರೆ.
ಹ್ಮ್ ಹ್ಮ್
ನಮಗೆ ಪ್ರಾರ ಫಸ್ಟ್ನೇದಾಗಿ ನಮ್ಗೆ ಮಳೆ ಕೊಯ್ಲು ಆಗ್ಲೇಬೇಕು. ಮತ್ತು ಎರಡು ಪಂಚಾಯತಿ ಸಂಪೂರ್ಣ ನೀರು ಹಾಳಾಗಿದೆ.
ಹ್ಮ್
ಬೇರೆ ಪಂಚಾಯತಿಯಿಂದ ಏನು ಇವಾಗ ಮಾಡ್ಕೊಡ್ತೀವಿ ಅಂತ ಹೇಳ್ದವ್ರೆ, ಅದನ್ನ ಆದಷ್ಟು ಬೇಗ ಮಾಡ್ಕೊಡ್ಬೇಕು.
ಹ್ಮ್
ಯಾಕಂದ್ರೆ ದನ ಕರುಗಳು ಕೂಡ ಇವತ್ತು ನಮಗೆ ಕೆಟ್ಟ ನೀರು ಕೊಡ್ತಾ ಇದೀವಿ, ಅವು ಕೂಡ ಇವತ್ತು ಆದಷ್ಟು ಕಾಯಿಲೆ ಕಸ ಇಂದ ನಡುತ್ತವೆ, ಅದರಿಂದ ಅದಾಗಬೇಕು.
ಓಕೆ.
ಮತ್ತೆ ಏನೇ ಮೂರನೇದು ಶುದ್ಧೀಕರಣ ಘಟಕ ನಗರಸಭೆ, ಯಾಕಂದ್ರೆ ಹರಿಯೋ ನೀರು ನಿಲ್ಸಕ್ಕಾಗಲ್ಲ. ನೀವು ನಾವು ನೀರು ಬಿಡಬೇಡಿ ನಾವು ಅವತ್ತಿನ ಹೇಳ್ತಾ ಇಲ್ಲ, ಶುದ್ಧಿ ಮಾಡಿಬಿಡ್ರಿ ಅಂತ ಹೇಳ್ತಾ ಇದೀವಿ.
ಹ್ಮ್ ಓಕೆ.
ಅದರಿಂದ ಮೂರನೇದು ಶುದ್ಧೀಕರಣ ಘಟಕ ಕೂಡ ನಮಗೆ ನಗರಸಭೆ ಏನು ತ್ಯಾಜ್ಯ ನೀರು ಬರ್ತೈತೆ, ನಮ್ಮ ಭಾಷೆಯಲ್ಲಿ ತ್ಯಾಜ್ಯ ನೀರು ಬರ್ತೈತೆ, ಇವೆರಡಕ್ಕೂ ಕೂಡ ಶುದ್ಧಿ ಮಾಡಿ ಮೂರನೇದು ಶುದ್ಧೀಕರಣ ಮಾಡಿಬಿಡ್ಬೇಕು ಅನ್ನೋದು ನಮ್ಮ.
ಹ್ಮ್ ಖಂಡಿತ. ಆ ವೀಕ್ಷಕರೇ, ಆ, ತಾವೆಲ್ಲರೂ ಕೂಡ ಕೇಳಿದ್ರಿ, ನಮ್ಮ DODDABALLAPUR ತಾಲೂಕಿನ ರೈತ ಹಿರಿಯ ಮುಖಂಡರು ವಸಂತ್ ಕುಮಾರ್ ಸರ್ ಇವತ್ತು ಏನು ಅವರ ಭಾಗದ ಅಂದ್ರೆ ದೊಡ್ಡ ತುಮ್ ದೊಡ್ಡ ತುಮಕೂರು ಭಾಗದಲ್ಲಿರುವಂತಹ ಸಮಸ್ಯೆ ಬಗ್ಗೆ ಜನರ ಉಳಿಗೋಸ್ಕರ ಸತತ ಎಂಟು ವರ್ಷಗಳ ಕಾಲ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದಾರೆ. ಈ ಹೋರಾಟಗಳು ನಡೀತಾನೆ ಇದೆ, ಬಟ್ ಸಮಸ್ಯೆಗೆ ಒಂದು ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ. ಹಾಗಾಗಿ ಮುಂದೆ ನಮ್ಮ ಹತ್ರ ಇರೋ ಅಸ್ತ್ರಗಳೆಲ್ಲ ಮುಗಿದೋಗಿದೆ, ಇರುವುದೊಂದೇ ಬ್ರಹ್ಮಾಸ್ತ್ರ, ಮಾಡು ಇಲ್ಲವೇ ಮಡಿ. ಆ ಮಂತ್ರವನ್ನ ಇಟ್ಕೊಂಡು ನಾವು ಮುಂದೆ ನುಗ್ಗೇ ನುಗ್ತೀವಿ. ನಮ್ಮ ಜನರನ್ನ ಉಳಿಸೋದಕ್ಕೆ ನಾವು ಪ್ರಾಣವನ್ನು ಬೇಕಾದ್ರೂ ಮುಡುಪಾಗಿಡ್ತೀವಿ ಅನ್ನೋ ಒಂದು ಮಂತ್ರವನ್ನ ಇಟ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಈ ಒಂದು ಭಾಗದ ಆ, ಸಂಬಂಧಪಟ್ಟಂತ ಅಧಿಕಾರಿಗಳು ದಯವಿಟ್ಟು ತಮ್ಮ ಕಣ್ಣನ್ನ ಬಿಟ್ಟು ಈ ಸಮಸ್ಯೆಗೆ ಆಲಿಸಿ ಇದಕ್ಕೆ ತಕ್ಕ ಪ್ರತಿಫಲ ಏನ್ ಸಿಗ್ಬೇಕು ಆ ಪ್ರತಿಫಲವನ್ನ ದಯವಿಟ್ಟು ಕೊಡಿ. ಜನರನ್ನ ಉಳಿಸಿ ಉಳಿಸುವಂತ ಕೆಲಸನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಕೆಲಸದ ಒಂದು ವೃತ್ತಿಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಒಂದು ಸಾರ್ಥಕತೆ ಸಿಗುತ್ತೆ. ಆ ಈ ಒಂದು ಭಾಗದ ಜನರನ್ನ ಉಳಿಸೋದು ನಿಮ್ಮ ಕರ್ತವ್ಯ. ದಯಮಾಡಿ ಈ ಕರ್ತವ್ಯವನ್ನ ತುಂಬಾ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ನಾ ನಮ್ಮ ಒಂದು ಈ ನಮ್ಮೂರು ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ವಸಂತ್ ಕುಮಾರ್ ಸರ್ ಭಾಗಿಯಾಗಿದ್ರು. ಅವ್ರ ಸಮಸ್ಯೆ ಬಗ್ಗೆ ಎಲ್ಲರೂ ಆಲಿಸಿದ್ರ. ಎಲ್ಲರೂ ಕೂಡ ಧನ್ಯವಾದ.
ಹ್ಮ್.